ಕುಶಾಲನಗರ ತಾಲೂಕಿನ ಪ್ರಮುಖ ಪ್ರವಾಸಿ ಕೇಂದ್ರ ಹಾರಂಗಿ ಜಲಾಶಯಕ್ಕೆ ಸಂಪರ್ಕ ಕಲ್ಪಿಸುವ ಕುಶಾಲನಗರ ಹುಲಗುಂದ ಹಾರಂಗಿ ಮಾರ್ಗದ ಹೆದ್ದಾರಿಯಲ್ಲಿನ ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭಗೊಂಡು ವರ್ಷ ಕಳೆದರೂ ಕೂಡ ಪೂರ್ಣಗೊಳ್ಳದ ಕಾರಣ ಸುಗಮ ಸಂಚಾರದಿಂದ ಬೇಸತ್ತ ಸಾರ್ವಜನಿಕರು ರಸ್ತೆಯಲ್ಲಿ ಬಾಳೆಗಿಡ ನೆಟ್ಟು ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಕೂಡುಮಂಗಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯಕ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಸಾರ್ವಜನಿಕರು ಸಕಾಲದಲ್ಲಿ ಕಾಮಗಾರಿ ಪೂರ್ಣಗೊಳಿಸದ ಅಧಿಕಾರಿ ಮತ್ತು ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸಾಕು.
ಅದೇ ಫೋಟೋ ಬಿಲ್ಲಿಗೆ ಹಾಕು.
ಹಲೋ.
ಅದೇ ಫೋಟೋ ಬಿಲ್ಲಿಗೆ ಹಾಕು.
இந்தா இங்க போட்டோ பிடிச்சிட்டு பாருங்க. இதோ பிரிட்ஜ் மேல. பிரசவங்க வந்திருக்காங்க. வந்த வந்த வந்த.
ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ! ಆಗಲೇಬೇಕು.
ಬರ್ಲಿ ಬರ್ಲಿ ಬರ್ಲಿ, ಬರ್ತಾ ಇರ್ಲಿ.
ಮೆಲ್ಲ ಮೆಲ್ಲ ಬನ್ನಿ ಹಂಗೆ.
ನಾ ಮೊನ್ನೆನೇ ಹೇಳ್ದೆ ಅವನಿಗೆ ಬಸ್ ಹತ್ತಲ್ಲ ಅಂತ. ಆವಾಗ ಹೋಗಿ ಹೆಂಗೆ ತಿಕ್ಕ ತಿನ್ಕೊಂಡು ಹತ್ತಿಸ್ಕೊಂಡು ಹೋಗ್ಬಿಟ್ಟ. ಹಲೋ, என்னம்மா பண்ற? நாஷ்டா பண்ணீங்களா? என்ன மழையா இல்லையா?
ಧಿಕ್ಕಾರ. ಬೇಜವಾಬ್ದಾರಿತನದಿಂದ ವರ್ತಿಸುವ ನೀರಾವರಿ ಅಧಿಕಾರಿಗಳಿಗೆ, ನೀರಾವರಿ ಅಧಿಕಾರಿಗಳಿಗೆ, ಕಾರ್ಯಪಾಲಕ ಅಭಿಯಂತರರಾದ ಪುಟ್ಟಸ್ವಾಮಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಆಗಲೇಬೇಕು, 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 ಆಗಲೇಬೇಕು.
ಇಲಾಖಾಧಿಕಾರಿಗಳು ಕಾಮಗಾರಿಯನ್ನ ಸೂಕ್ತ ಕಾಲದಲ್ಲಿ ಪರಿಶೀಲಿಸದ ಕಾರಣ ಗುತ್ತಿಗೆದಾರರು ಆಮೆಗತಿಯಲ್ಲಿ ಕಾಮಗಾರಿ ನಿರ್ವಹಿಸ್ತಾ ಇದ್ದಾರೆ. ಇದರಿಂದಾಗಿ ಹುಲಗುಂದ ಮಾರ್ಗವಾಗಿ ಸಂಚರಿಸುವ ಯಡವನಾಡು, ಹಾರಂಗಿ, ಅತ್ತೂರು ಮುಂತಾದ ಗ್ರಾಮಗಳ ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಂಚಾರಕ್ಕೆ ಅನಾನುಕೂಲವಾಗ್ತಾ ಇದೆ. ಹಾರಂಗಿ ಜಲಾಶಯ ಮತ್ತು ಜಲಾಶಯದ ಬಲಬದಿಯಲ್ಲಿನ ಅರಣ್ಯ ಇಲಾಖೆಯ ಸಾಕಾನೆ ಶಿಬಿರಕ್ಕೆ ದೂರದ ನಗರಗಳಿಂದ ಆಗಮಿಸುವ ಪ್ರವಾಸಿಗರಿಗೂ ಅನಾನುಕೂಲವಾಗ್ತಾ ಇದೆ. ಕೂಡಲೇ ಕಾವೇರಿ ನೀರಾವರಿ ನಿಗಮದ ಮುಖ್ಯ ಅಭಿಯಂತರರು ಸ್ಥಳಕ್ಕೆ ಧಾವಿಸಿ ಕಾಮಗಾರಿಯನ್ನ ಪರಿಶೀಲಿಸಿ ಆದಷ್ಟು ಬೇಗನೆ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸಾರ್ವಜನಿಕರ ಸುಗಮ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಭಾಸ್ಕರ್ ನಾಯ್ಕ್ ಒತ್ತಾಯಿಸಿದ್ದಾರೆ.
ಅಧಿಕಾರಿಗಳೇ ಅನ್ಲಾಯಕ್ರಿ, ನೀವು ಹೋಗಿ ಮನೆಗೆ ಹೋಗಿ ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು ಇದ್ ಮಾಡ್ಬೇಡಿ. ಕೊಡಿ ಭಾಸ್ಕರ್ ಅವ್ರು, ಇಲ್ಲಿ ಮಾತಾಡ್ತೀವಿ, ಫೋನ್ ಕೊಡಿ, ಇಲ್ಲಿ ಮಾತಾಡ್ತೀವಿ. ಸುಮ್ಮನೆ ತಗೊಂಡು ಹೋಗ್ಬೇಡಿ ಅಲ್ಲಿ. ಏನು ರಸ್ತೆ ಆಫೀಸಲ್ಲಿ ಇದೀವಿ, ಅಲ್ಲಿ ಆಫೀಸಲ್ಲೇ ಕೆಲಸ ಆದ್ರೆ ಮತ್ತೆ ಇಲ್ಲೇನಕ್ಕೆ ಬರ್ಬೇಕು ಆ ಕೆಲಸಕ್ಕೆ? ಅಲ್ಲೇ ಇರೋದಾದ್ರೆ.
ಸರ್, ರಸ್ತೆ ನಿಮ್ದಾಗಿರೋದ್ರಿಂದ ನೀವು ಮುಚ್ಕೊಡ್ಬೇಕು ಅದನ್ನ.
ಹೌದು ಭಾಸ್ಕರ್ ನಾಯ್ಕು, ನಾವು ಅವ್ರಿಗೆ ನೋಟಿಸ್ ಕೊಡಕ್ಕೆ ಎಲ್ಲ ಲೆಟರ್ ಎಲ್ಲ ರೆಡಿ ಮಾಡಿದ್ದೇನೆ.
ಒಂದು ವರ್ಷ ಬಿಟ್ಟು ಮಾಡ್ತೀರಾ ಹೆಂಗೆ ಸರ್ ನೀವು? ಇದು ಒಂದು ವರ್ಷ ಆಗ್ಬಿಡ್ತು, 2.5 ವರ್ಷ ಆಗಕೈತಿ ರೋಡ್ ಕೆಲಸ ಸ್ಟಾರ್ಟ್ ಮಾಡಿ. ಈ ಬ್ರಿಡ್ಜ್ ಕೆಲಸ ಮಾಡಕ್ಕೆ ಇನ್ನು ಒಂದು ವರ್ಷ ಆಗ್ಬಿಟ್ಟೈತೆ. ಇನ್ನು ಎಷ್ಟು ಬೇಕು ಸರ್ ಟೈಮ್ ನಿಮಗೆ?
ಈಗ ಅವ್ರ ಹತ್ರ ಫೋನಲ್ಲಿ ಇನ್ನು ಎಷ್ಟು ಮಾತಾಡಿದ್ರು
ಅಲ್ಲ, ಬನ್ನಿ ಅಂತ ಬಿಟ್ಟು 12 ಗಂಟೆ ಬಾಗಿಲು ಓಪನ್ ಮಾಡೋ.
ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ, ಸಿ ಆಫೀಸಲ್ಲಿ ನಿಂತಿದ್ದೀನಿ.
ಹೌದು ಸರ್, ಇದು ಇವತ್ತು ಸಿ ಆಫೀಸಲ್ಲಿ ಇದ್ದೀರಾ? ನಿನ್ನೆ ಮೊನ್ನೆ
ನಿನ್ನೆ ಬಂದಿದ್ನಲ್ಲ.
ಎಲ್ಲಿ ಆಫೀಸಿಗೆ ಬಂದಿದ್ರಾ?
ಹೌದು, ನಿನ್ನೆ ಬಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಇದ್ರ ಹತ್ರ ನಿಂತ್ಕೊಂಡು ಕಿರಣ್ಗೆಲ್ಲ ಕರ್ದ್ಬಿಟ್ಟು ಅವರು ನಮ್ ಸೋಮಿಯರ್ಗೂ ಹೇಳಿ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಎಲ್ಲ ಕರ್ಸಿ ಪೋಲ
ಸರ್,
ಒಂದು ವರ್ಷ ಆಯ್ತು.
ಆಯ್ತಪ್ಪ, ಒಂದ್ ನಿಮಿಷ ಇರಿ. ಸ್ಪೀಕರ್ ಅಲ್ಲಿ ಇಟ್ಟಿದ್ದೀರಾ ಸರ್? ಸ್ಪೀಕರ್ ಅಲ್ಲಿ ಇಟ್ಟಿದ್ದೀವಿ. ನಾನು ಭಾಸ್ಕರ್ ನಾಯ್ಕ್ ಮಾತಾಡ್ತಿದ್ದೀನಿ.
ಈಗ ನೋಡಿ ಭಾಸ್ಕರ್ ನಾಯ್ಕ, ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ, ನಾನು ಎಲ್ಲಿ ನಿಂತಿದ್ದೀನಿ ನಿಮ್ಗೆ ಗೊತ್ತಾಗುತ್ತೆ.
ಸರ್, ನಮ್ದು ನೋಡಿ, ಇವತ್ತು ನೀವು ಸಿ ಆಫೀಸಲ್ಲಿ ಇದ್ದೀರಾ ಸರ್. ಇಲ್ಲಿ ಸಮಸ್ಯೆ ಏನು ಗೊತ್ತಾ? ನಮ್ಮ ಸಮಸ್ಯೆನ ನಾನಂತೂ ಪ್ರತ್ಯೇಕ ಹಲವು ಸಾರಿ ನಾನು ನಿಮಗೆ ಫೋನ್ ಮಾಡಿ ಹೇಳಿದ್ದೀನಿ ಸರ್, ಈ ಥರ ಸಮಸ್ಯೆ ಇದೆ.
ಕ್ರಮ ತಗೊಂಡಿದೀವ ಇಲ್ರಪ್ಪ ನಾವು?
ಸರ್, ನೀವು ಇಲ್ಲಪ್ಪ, ನಾನು ಮಾತಾಡ್ತೀನಿ.
ಮತ್ತೆ ಅವ್ರು ಮಾತಾಡೋದು ಆತರ ಮಾತಾಡ್ತಿದಾರಲ್ಲ.
ನಾನು ಮಾತಾಡ್ಬಿಡ್ತೀನಿ, ಆಮೇಲೆ ನೀವು ಏನ್ ಹೇಳ್ತೀರ ದಯವಿಟ್ಟು ಒಂದು ನಿಮಿಷ.
ಅವ್ರು ಒಂದು ವರ್ಷದಿಂದ ಮಾತಾಡ್ತಿದ್ದಾರೆ, ಸುಮ್ಮನೆ ಇರೋದಾ?
ಸರ್, ಏನ್ ಗೊತ್ತಾ ಸರ್, ನೀವು ಕ್ರಮ ಕೈಗೊಂಡಿದ್ದೀರಾ, ನಾವು ನಿಮಗೆ ಹೇಳಿದಾಗ ನಮ್ಮ ಮುಂದೆನೆ ಫೋನ್ ಮಾಡಿ ಬೈದಿದ್ದೀರಾ, ಎಲ್ಲ ಓಕೆ.
ಅವ್ರನ್ನ ಕರ್ಸಿಲ್ಲ ಅಂದ್ರೆ
ಆದ್ರೆ ಕೆಲ್ಸ ಆಗಿಲ್ಲ ಅಂತ ಈಗ
ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಅವರು ಇಲ್ಲಿ ಇದ್ದಿದಾರ, ಅವ್ರು ಇಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಇರ್ಬೇಕಾಗಿತ್ತು ತಾನೆ.
11:30 ರಾತ್ರಿ ಕಾಲ್ ಮಾಡಿ ನಿಮ್ಗೂ ವಿಷಯ ಮಾತಾಡಿದ್ದೀನಿ.
ಸರ್, ಹೌದು ಸರ್, ನೀವು
ಗುಂಡಿ ತೆಗ್ದಿದ್ದಾರೆ ಏರ್ಟೆಲ್ ಅವರು, ನಮಗ್ ಪರ್ಮಿಷನ್ ತಗೊಂಡಿಲ್ಲ. ಈ ರಸ್ತೆ ಬಂದ್ಬಿಟ್ಟು ಅಗ್ದು ಗುಂಡಿ ತೆಗೆದ್ಬಿಟ್ಟು
ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ.
ಕ್ರಮ ತಗೊಳ್ಬೇಕಲ್ಲ, ಕ್ರಮ ತಗೊಳ್ಬೇಕಾಗಿರೋದು ಯಾರು?
ಗುಂಡಿ ತೆಗ್ದಿದಾರಲ್ವಾ ಸರ್, ಗುಂಡಿ ತೆಗ್ದಿದ್ದಾರೆ. ಆ ರಸ್ತೆ ನಿಮ್ದು ಸರ್. ನಾವು ಈಗ ಪಂಚಾಯತಿಂದನೂ ಕೂಡ ನಾವ್ ಏನಾರು ಸರ್ ಏನಾರು ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಪರ್ಮಿಷನ್ ತಗೋತಿದೀವಿ, ಏನಾರು ಹೇಳಿ ಅಂತ ಪರ್ಮಿಷನ್ ತಗೋತಿದೀವಿ. ಅವ್ರು ಪರ್ಮಿಷನ್ ತಗೊಳ್ಳದೆ ಮಾಡುವಾಗ ಮತ್ತೆ ಇನ್ನೊಂದು ಸರ್, ನಿನ್ನೆ ನೈಟ್ ನಾವು ಹೇಳಿದೀವಿ ಹಿಂಗೆಲ್ಲ ಸಮಸ್ಯೆ ಆಗಿದೆ ಅಂತ. ಈಗ 12 ಗಂಟೆ 1 ಗಂಟೆ ಆಯ್ತು ಸರ್. ಆ ಗುಂಡಿನ ಮುಚ್ಚೋರು ಯಾರು? ಏರ್ಟೆಲ್ ಅವರೇ ಬಂದು ಮುಚ್ಚಬೇಕಾ?
ಅಲ್ಲ, ಯಾರ್ ತೆಗ್ದಿರ್ತಾರೆ ಅವರೇ ಮಾಡ್ಬೇಕು ತಾನೆ.
ಸರ್, ಇದು ಹೆಂಗೆ?
ಅವ್ರು ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತೀರಾ, ಮತ್ತೆ ಇನ್ನು ಅವ್ರು ಯಾಕೆ ಮಾಡ್ತಾರೆ? ನೀವು ಮುಚ್ಚಿ. ನಿಮ್ಮ ಅಧಿಕಾರಿಗಳೇ ಅನ್ಲಾಯಕ್ರಿ ನೀವು. ಹೋಗಿ ಮನೆಗೆ ಹೋಗಿ ಸುಮ್ಮನೆ. ಇಲ್ಲಿ ಬಂದ್ಬಿಟ್ಟು ಇದ್ ಮಾಡ್ಬೇಡಿ. ಕೊಡಿ ಭಾಸ್ಕರ್ ಅವ್ರು, ಇಲ್ಲಿ ಮಾತಾಡ್ತೀವಿ. ಫೋನ್ ಕೊಡಿ, ಇಲ್ಲಿ ಮಾತಾಡ್ತೀವಿ. ಸುಮ್ಮನೆ ತಗೊಂಡು ಹೋಗ್ಬೇಡಿ ಅಲ್ಲಿ. ಏನು ರಸ್ತೆ ಆಫೀಸಲ್ಲಿ ಇದೀವಿ, ಅಲ್ಲಿ ಆಫೀಸಲ್ಲೇ ಕೆಲಸ ಆದ್ರೆ ಮತ್ತೆ ಇಲ್ಲೇನಕ್ಕೆ ಬರ್ಬೇಕು ಆ ಕೆಲಸಕ್ಕೆ? ಅಲ್ಲೇ ಇರೋದಾದ್ರೆ.
ಸಣ್ಣ ಸಮಸ್ಯೆನ ಸರಿ ವಿಷಯ ಆಯ್ತಲ್ಲ, ಇವತ್ತು ಅವ್ರು ಬಂದಿದ್ದಾರೆ.
ಸರ್, ರಸ್ತೆ ನಿಮ್ದಾಗಿರೋದ್ರಿಂದ ನೀವು ಮುಚ್ಕೊಡ್ಬೇಕು ಅದನ್ನ.
ಹೌದು ಭಾಸ್ಕರ್ ನಾಯ್ಕು, ನಾವು ಅವ್ರಿಗೆ ನೋಟಿಸ್ ಕೊಡಕ್ಕೆ ಎಲ್ಲ ಲೆಟರ್ ಎಲ್ಲ ರೆಡಿ ಮಾಡಿದ್ದೀನಿ.
ಸರ್, ಇದು ಒಂದು ವರ್ಷ ಬಿಟ್ಟು ಮಾಡ್ತೀರಾ ಹೆಂಗೆ ಸರ್ ನೀವು? ಇದು ಒಂದು ವರ್ಷ ಆಗ್ಬಿಡ್ತು, 2.5 ವರ್ಷ ಆಗಕೈತಿ ಇವಾಗ ರೋಡ್ ಕೆಲಸ ಸ್ಟಾರ್ಟ್ ಮಾಡಿ. ಇವಾಗ ಈ ಬ್ರಿಡ್ಜ್ ಕೆಲಸ ಮಾಡಕ್ಕೆ ಇನ್ನು ಒಂದು ವರ್ಷ ಆಗ್ಬಿಟ್ಟೈತೆ. ಇನ್ನು ಎಷ್ಟು ಬೇಕು ಸರ್ ಟೈಮ್ ನಿಮಗೆ?
ಈಗ ಅವ್ರ ಹತ್ರ ಫೋನಲ್ಲಿ ನೀನು ಎಷ್ಟು ಮಾತಾಡಿದ್ರು
ಅಲ್ಲ, ಬನ್ನಿ ಅಂತ ಬಿಟ್ಟು 12 ಗಂಟೆ ಆದ್ರೂ ಬಾಗಿಲು ಓಪನ್ ಮಾಡೋದು.
ನಿನ್ನೆ ಸಮಸ್ಯೆ ಆಗಿದೆ ಗೊತ್ತುಂಟಲ್ಲ, ನೀವ್ ಏನಾದ್ರು ಇಲ್ಲಿ ಬಂದಿದ್ದೀರಾ ಬೆಳಗ್ಗೆ ಈ ರೀತಿ ಬಂದು ನೋಡ್ಬೇಕು, ಏನಾದ್ರು ಮಾಡಿದಿರಾ ನೀವು?
ಸರ್, ಯಾರೋ ಸತ್ರೇನು ನೀವು ಬರೋದಿಲ್ವಾ ಅಂತ ಸರ್ ಇಲ್ಲಿ ಒಂದು ಇನ್ಸಿಡೆಂಟ್ ಆಗಿ.
ವಿಡಿಯೋ ಕಾಲ್ ಮಾಡಿ ನಾನು
ಅಲ್ಲ, ವಿಡಿಯೋ ಕಾಲ್ ಅಲ್ಲ ಸರ್, 12 ಗಂಟೆವರೆಗೆ ಆಗಿದೆ. ಇವ್ ಬಂದು ನೀವು ಒಂದ್ಸಲ ಏನಾಗಿದೆ ಏನು ಅಂತ ಬಿಟ್ಟು ಒಂದ್ಸಲ ಬರ್ತೀವಿ.
ಅಲ್ಲಲ್ಲ, ಅವರೇ ಬರ್ಬೇಕು ಅಂತ ಇಲ್ಲಲ್ಲಪ್ಪ, ಇಲ್ಲಿ ಅವ್ರ ಕೆಳಗೆ ಇರೋರು ಇಲ್ಲೂ ಅಧಿಕಾರಿಗಳು. ಮತ್ತೆ ಅವ್ರ ಹತ್ರ ಮಾಡಿಸ್ಬೋದಲ್ಲ. ಅವರೇ.
ಆಫೀಸ್ ಓಪನ್ ಮಾಡಿ.
ಅವ್ರು ಯಾವ ಆಫೀಸರ್ ಮರಿ, ಅವನಿಗೆ ಎಂತಕ್ಕೆ ವಿಡಿಯೋ ಕಾಲ್ ಮಾಡ್ತೀವಿ? ಇಡು ಮಾರೆ ಫೋನು.
ಸರ್.
ಇಡು ಫೋನ್ ಇಡು. ಅವನಿಗೆ ಎಂತಕ್ಕೆ ಫೋನ್ ಮಾಡ್ಬೇಕು? ಇಲ್ಲಿ ಬಂದು ಮಾತಾಡ್ಬೇಕು. ರಸ್ತೆ ಕಾಮಗಾರಿಯನ್ನು ನಡೆಸದ ಭ್ರಷ್ಟ ಅಧಿಕಾರಿಗೆ, ಮನೆಯಲ್ಲಿ ಕೂತು ಸಂಬಳ ಎಣಿಸುವ ಅಧಿಕಾರಿಗೆ, ಮನೆಯಲ್ಲಿ ಕೂತು ಸಂಬಳ ಎಣಿಸುವ ಅಧಿಕಾರಿಗೆ, 12 ಗಂಟೆ ಆದರೂ ಆಫೀಸಿಗೆ ಬರದ ಅಧಿಕಾರಿಗೆ. ಅಲ್ಲಿ ಐಬೆಲೆ ಕೂತ್ಕೊಂಡು ಐಬೆಲೆ ಮೀಟಿಂಗು, ಐಬೆಲೆ ಅವ್ರದ್ದು ಡ್ಯೂಟಿ ಅಲ್ಲ. ಇಲ್ಲಿದ್ದು ಸಾರ್ವಜನಿಕರು ಆಗಲಿ ಈ ಗ್ರಾಮಸ್ಥರಾಗಲಿ ಯಾರೂ ಗೇಟ್ ಒಳಗೆ ಹೋಗುವಾಗಿಲ್ಲ. ಭದ್ರತೆಯ ನೆಪ ಒಡ್ಡಿಕೊಂಡು 25 ಜನ ಪೊಲೀಸ್ಗಳನ್ನ ಅಲ್ಲಿ ಇಟ್ಕೊಂಡು ಒಬ್ಬರೇ ಒಬ್ರು ಗ್ರಾಮಸ್ಥರನ್ನ ಒಳಗೆ ಬಿಡಲ್ಲ. ಒಳಗೆ ಬಿಟ್ರೇನು ಗಾರ್ಡನ್ಗೆ ಮಾತ್ರ 10 ರೂಪಾಯಿ ಟಿಕೆಟ್ ಮಾಡಿ ಗಾರ್ಡನಿಗೆ ಮಾತ್ರ ಬಿಡ್ತಾರೆ. ಮೇಲೆ ಐಬಿ ಮೊದಲು ಬೇರೆ ಇಂಜಿನಿಯರ್ಗಳಿದ್ರು ಅವಾಗೆಲ್ಲ IBಗೆಲ್ಲ ಹೋಗೋ ಅವಕಾಶ ಇತ್ತು ಗ್ರಾಮಸ್ಥರಿಗಾಗ್ಲಿ ಇಲ್ಲಿದು ಸ್ಥಳೀಯರಿಗಾಗ್ಲಿ. ಇವಾಗ ಒಬ್ಬರನ್ನು ಒಳಗೆ ಬಿಡಲ್ಲ. ಬಿಟ್ರೇನು ಬರೀ ಇಲ್ಲಿಗೆ ಮಾತ್ರ, ಇಲ್ಲಿ ಗಾರ್ಡನ್ಗೆ ಮಾತ್ರ ಬಿಡೋದು, ಅದ್ರ ಮೇಲೆ ಬಿಡಲ್ಲ. ಯಾಕೆಂತ ಹೇಳಿದ್ರೆ ಇವರ ಅವ್ಯವಹಾರ, ಇವರು ಮಾಡುವ ಕೆಲಸಗಳೆಲ್ಲ ಎಲ್ಲ ಕಂಡಿಡ್ತಾರೆ, ಗೊತ್ತಾಗ್ತದೆ ಅನ್ನೋ ಉದ್ದೇಶದಿಂದ ಒಬ್ಬರನ್ನ IB ಕಡೆ, ಡ್ಯಾಮ್ ಕಡೆ ಬಿಡೋದಿಲ್ಲ ಇಲ್ಲಿನ ಗ್ರಾಮಸ್ಥರು. ಅದಕ್ಕೆ ಹೇಳ್ತಾ ಇದೀವಿ, ಪುಟ್ಟಸ್ವಾಮಿ ಅವರಾಗ್ಲಿ ಇಲ್ಲಿ ಬರದ ಅಧಿಕಾರಿಗಳನ್ನ ಅಮಾನತು ಮಾಡಲೇಬೇಕು. ಈಗ ಇಲ್ಲಿ ಪುಟ್ಟಸ್ವಾಮಿ ಅವರು ಬರಲೇಬೇಕು. ಇವತ್ತು ಡ್ಯೂಟಿ ಉಂಟಲ್ವಾ? ಇವತ್ತು ರಜೆ ಇಲ್ಲ ಅಲ್ವಾ? ಇವತ್ತು ಇವತ್ತು ರಜೆ ಇಲ್ಲ, ಏನಿಲ್ಲ.
ಯಾವುದೇ ಸರ್ಕಾರಿ ರಜೆಗಳೇ ಇಲ್ಲ ಇವತ್ತು.
12 ಗಂಟೆ ಆದ್ರೂ ಕಾಣ್ತಾ ಇಲ್ಲ. ಅವ್ರನ್ನ ಕೇಳಿದ್ರೆ ಸಬೂಬು ಹೇಳ್ತಾರೆ, ನಮಗೆ ಅಲ್ಲಿ ಚಿಕ್ಲಿ ಒಳ್ಳೆ ಡ್ಯೂಟಿ ಇದೆ, ನಮಗೆ ಅಲ್ಲಿ ಡ್ಯೂಟಿ ಇದೆ, ಅಲ್ಲಿಗೆ ಹೋಗಿದ್ದ ಇಲ್ಲಿಗೆ ಹೋಗಿದ್ದ ಅಂತ. ಈಗ ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಅವ್ರು ಎಲ್ಲಿ ಡ್ಯೂಟಿಲಿ ಇದ್ರೆ ತಿಳಿಸ್ಬೇಕು ನಮಗೆ.
ಕೇಳಿದ್ರೆ
ಈಗ ಡ್ಯೂಟಿ ಮಾಡಿ, ಎಲ್ಲಿ ಡ್ಯೂಟಿ ಮಾಡ್ತಾ ಇದ್ರೆ ತೋರಿಸ್ಲಿ ನಮಗೆ, ನೋಡುವ. ಈಗ ಬರ್ಲಿ ಕೇಳಿ, ಅವ್ರನ್ನ ಬರ ಕೇಳಿ, ಯಾರಾದ್ರೂ ಫೋನ್ ಮಾಡ್ಬಿಟ್ಟು. ಎಲ್ಲಿ ಅಧ್ಯಕ್ಷರು?
ಏನು ಆ ಅಪಘಾತ ಸಂಭವಿಸಿತು, ಆ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ತುಂಬಾ ಸಿಟ್ಟಾಗಿ ನಾಳೆ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಕೂಡಲೇ ಎಲ್ಲರೂ ಕೂಡ ಈಗ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿದ್ಯುತ್ ಕಂಬ ಹಾದು ಹೋಗ್ತಾ ಇದೆ, ಮಧ್ಯದಲ್ಲಿ ವಿದ್ಯುತ್ ತಂತಿ ಇದೆ, ಹಾಗಾಗಿ ಅದನ್ನ ಶಿಫ್ಟ್ ಮಾಡಿ ಮತ್ತೆ ಮಾಡ್ತೀವಿ ಅಂತ. ಅದನ್ನ ಯಾವಾಗ ಮಾಡಬೇಕು? ಕಾಮಗಾರಿ, ಸೇತುವೆ ಕಾಮಗಾರಿ ಆಗುವಂತ ಸಂದರ್ಭದಲ್ಲೇ ಅವರು ಫಸ್ಟ್ ಆ ವಿದ್ಯುತ್ ಕಂಬವನ್ನ ಶಿಫ್ಟ್ ಮಾಡಿ ನಂತರ ಮಣ್ಣು ಹಾಕಿ ಲೆವೆಲ್ ಮಾಡುವಂಥದ್ದನ್ನ ಮಾಡಬೇಕು. ಇವರು ಎಲ್ಲ ಫಸ್ಟೇ ಮಣ್ಣೆಲ್ಲ ಹಾಕ್ಸ್ಕೊಂಡು ಇನ್ನು ಇಷ್ಟು ದಿನ ಆದರೂ ಇವರು ಈ ಕಂಬವನ್ನ ಶಿಫ್ಟ್ ಮಾಡಲಿಕ್ಕೆ ತಡ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ಅಧಿಕಾರಿಗಳು ಕೂಡ ಇದೇ ಮಾರ್ಗದಲ್ಲಿ ಹಾದು ಹೋಗ್ತಾ ಇರುವಂಥದ್ದು. ಅವರು ಕೇವಲ ಯಾವಾಗಲೂ ಒಂದು ಸಂದರ್ಭದಲ್ಲಿ ಬಂದು ಮಾತ್ರ ಹೋಗ್ತಾ ಇರೋದ್ರಿಂದ ಅವರಿಗೆ ಇದರ ಸಮಸ್ಯೆ ಅವರಿಗೆ ಅರಿವಾಗ್ತಾ ಇಲ್ಲ. ದಿನನಿತ್ಯ ಈ ಸಮಸ್ಯೆಯನ್ನ ನಾವು ಹಾರಂಗಿ ಗ್ರಾಮಸ್ಥರಾಗಿರ್ಬೋದು, ಎಡವನಾಡು ಗ್ರಾಮಸ್ಥರ, ಉದೂರು ಎಲ್ಲ ಗ್ರಾಮಸ್ಥರು ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅಧಿಕಾರಿಗಳು ಇದನ್ನ ಈಗ ಮೇಡಮ್,
ಈಗ ಯಾಕಂದ್ರೆ ನಿನ್ನೆ ಆಗಿರೋದಕ್ಕೆ ರೆಸ್ಪಾನ್ಸಿಬಲ್ ಅವರೇ. ವಿದೌಟ್ ಇನ್ಫಾರ್ಮೇಶನ್ ನಮ್ಮ ರೋಡ್ ಡಿಗ್ ಮಾಡಿದ್ದಾರೆ. ಅದರಿಂದನೇ ಬಸ್ ಇದಾಗಕ್ಕೆ, ಡ್ಯಾಮೇಜ್ ಆಗಕ್ಕೆ ಪ್ರಾಬ್ಲಮ್, ಇದು ರೀಸನ್ನೇ ಅದು. ಈಗ ಅವ್ರ ಕಡೆಯಿಂದನೇ ಮುಚ್ಚಿಸ್ಬೇಕು. ಈಗ ಅವ್ರು ಅಲ್ಲಿ ತನಕ ವೇಟ್ ಮಾಡಲ್ಲ, ನಮ್ಮಲ್ಲಿ ಏಜೆನ್ಸಿ ಕಡೆಯಿಂದನೇ ಅದು ಮುಚ್ಚಿಸ್ತಾರೆ.
ಮೇಡಮ್, ಈಗ ಇದು ಈ ರಸ್ತೆ ಸಮಸ್ಯೆ ಯಾವತ್ತು ಮುಗಿಸ್ಕೊಡ್ತೀರಾ? ನಾವು ಇರೋ ಒಂದು ನಿಮಿಷ. ರಸ್ತೆನ ಯಾವಾಗ ನಮಗೆ ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀರಾ ಹೇಳಿ ಮೇಡಮ್?
ಈಗ ಅದೇ ಒಂದು 10 ಡೇಸಲ್ಲಿ ನಾವು ಎಂಬ್ಯಾಕ್ಮೆಂಟ್ ಮಾಡಿ ವೆಟ್ ಮಿಕ್ಸ್ ಹಾಕ್ಕೊಡ್ತೀವಿ. ತಾರ್ ಹಾಕೋಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು ಸೆಟಲ್ಮೆಂಟ್ ಆಗೋಕ್ಕೆ.
ಮೇಡಮ್, ತಾರು ನಾವೀಗ ಹಾಕ್ಲಿಕ್ಕೆ ಕೇಳ್ತಾ ಇಲ್ಲ. ಆ ಕಂಬನ ಒಂದು ಶಿಫ್ಟ್ ಮಾಡಿ ನಮಗೆ ವೆಟ್ ಮಿಕ್ಸ್ ಹಾಕ್ಕೊಡಿ. ಸೈಡ್ ಎಂಬ್ಯಾಕ್ಮೆಂಟ್ ಎಲ್ಲ ನೀವು ಆಮೇಲೆ ಮಾಡಿ, ಫಸ್ಟ್ ವೆಟ್ ಮಿಕ್ಸ್.
ಈಗ ಜನಗಳು ವೆಹಿಕಲ್ ಓಡಾಡಕ್ಕೆ 15 ದಿನದೊಳಗೆ ನೀವು ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಡ್ತೀವಿ.
ಗ್ಯಾರಂಟಿ?
ಇನ್ನೊಂದು 15 ಡೇಸಲ್ಲಿ.
ಸರಿ, ನೀವು ವೆಟ್ ಮಿಕ್ಸ್ ಮಾಡಿ ಮತ್ತೆ ಗುಂಡಿ ಗಿಂಡಿ ಎಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ವೆಟ್ ಮಿಕ್ಸ್ ಹಾಕಿ ಹಾಕಿ ಕೊಡಿ. ನೀವು ತಾರು ಇನ್ನೊಂದು 2 ತಿಂಗಳು ಬೇಕಾದ್ರೆ ಅದಕ್ಕೆ ಟೈಮ್ ತಗೊಳ್ಳಿ.
ಇಲ್ಲ, ಇನ್ನು 10
15 ದಿನದೊಳಗೆ ನಮಗೆ ಮಾಡ್ಕೊಡ್ಬೇಕು.
ಮತ್ತೆ ಹೋಯ್ತದೆ, ಅದಂಗೆ ಎದ್ದು ಬಿಡ್ತದೆ.
ಅದೇ ಈಗ ಇವರು 10 ದಿನ 15 ದಿನ ಟೈಮ್ ಕೇಳಿದ್ದಾರೆ. ಅದ್ರೊಳಗೆ ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಉಗ್ರವಾಗಿ ವಿನೂತನ ಪ್ರತಿಭಟನೆ ಮಾಡೋದು.
ಈ ಸಂದರ್ಭ ಕಚೇರಿಯಲ್ಲಿ ಹಾಜರಿದ್ದ ಇಲಾಖೆಯ ಸಹಾಯಕ ಅಭಿಯಂತರೆ ಸೌಮ್ಯ ಮತ್ತಿತರರು ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿ ಈ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಜರುಗಿಸುವುದಾಗಿ ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಮಣಿಕಂಠ, ಗ್ರಾಮಸ್ಥರಾದ ರಾಜು, ನಾಗೇಂದ್ರ, ಅಯ್ಯಪ್ಪ, ಸಜನ್, ಗಿರೀಶ್, ರಾಮು, ರೋಷನ್, ಅಜ್ಜು ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.